ಡೇಟ್ ಎಷ್ಟದ? ಹದಿನೆಂಟು. ಯಾವ ತಿಂಗಳ? ಸೆಪ್ಟೆಂಬರ್ ತಿಂಗಳ, ಹೌದಾ? ಓದು ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನದಲ್ಲಿ ಬರುವ ಚಟುವಟಿಕೆ ಇವತ್ತ ಏನಾಯ್ತಂದ್ರೆ, ಮಕ್ಕಳು ಕತೆ ಓದ್ಬೇಕು. ಆ ಕಥೆಯಲ್ಲಿ ಬರುವ ಪಾತ್ರಗಳು, ತಮ್ಗೆ ಯಾವ ಪಾತ್ರ ಇಷ್ಟ ಆಗ್ತದ ಆ ಪಾತ್ರದ ಚಿತ್ರ ಬಿಡಿಸ್ಬೇಕು. ಬಿಡಿಸಿ ಅದನ್ನು ಪ್ರದರ್ಶಿಸ್ಬೇಕು, ಹೌದಾ? ಏನ್ ಮಾಡ್ಬೇಕು? ಅದನ್ನ ಈ ತರ ಪ್ರದರ್ಶಿಸ್ಬೇಕು. ಚಿತ್ರ ಓದ್ಬೇಕು ಇವಾಗ, ಹೌದಾ? ಕತೆ ಏನ್ ಮಾಡ್ಬೇಕು? ಓದ್ಬೇಕು. ಇವಾಗ ಓದ್ತಾ ನೋಡು, ಓದಪ್ಪ.
ನರಿ ಮತ್ತು ಕೊಕ್ಕರೆ. ಒಂದು ಕಾಡಿನಲ್ಲಿ ನರಿಯು ವಾಸವಾಗಿತ್ತು. ಅದು ಕೊಕ್ಕರೆಯ ಜೊತೆ ಗೆಳೆತನ ಬೆಳೆಸಿಕೊಂಡಿತ್ತು. ಒಂದು ದಿನ ನರಿಯು ಕೊಕ್ಕರೆಯನ್ನು ಊಟಕ್ಕೆ ಕರೆಯಿತು. ಒಂದು ಎಲೆಯಲ್ಲಿ ಪಾಯಸ ಹಾಕಿ ನೀಡಿತು. ಕೊಕ್ಕರೆಗೆ ಕೊಕ್ಕಿನಿಂದ ಪಾಯಸ ತಿನ್ನಲಾಗಲಿಲ್ಲ. ಅದು ಬೇಸರಗೊಂಡಿತು. ನರಿಗೆ ಪಾಠ ಕಲಿಸಲು ಯೋಚಿಸಿತು. ನರಿಯನ್ನು ಊಟಕ್ಕೆ ಕರೆಯಿತು. ನರಿಯು ಕೊಕ್ಕರೆಯ ಮನೆಗೆ ಬಂದಿತು. ಕೊಕ್ಕರೆ ಊಜಿಯ ಊಜಿಯೊಳಗೆ ಪಾಯಸ ಹಾಕಿ ನರಿಗೆ ನೀಡಿತು. ನರಿಗೆ ಪಾಯಸ ತಿನ್ನಲಾಗಲಿಲ್ಲ. ತನ್ನ ತಪ್ಪಿನ ಅರಿವಾಯಿತು. ನರಿಯು ಗೆಳೆಯ ಗೆಳೆಯನ ಹತ್ತಿರ ಕ್ಷಮೆ ಕೇಳಿತು. ಈ ಈ ಕಥೆಯಲ್ಲಿ ನನಗೆ ಯಾವ ಯಾವ ಪಾತ್ರ ಇಷ್ಟ ಆಯ್ತಂದ್ರೆ ಕೊಕ್ಕರೆಯ ಪಾತ್ರ. ಯಾಕಂದ್ರೆ ಇದು ನರಿ ಆದಲ್ಲ ಕೊಕ್ಕರೆಗೆ ಮೋಸ ಮಾಡಿತ್ತು ಮತ್ತು ಕೊಕ್ಕರೆನ ನರಿಗೆ ಮೋಸ ಮಾಡಿತ್ತು. ಈ ಕಥೆಯ ಅರ್ಥ ಏನಂದ್ರೆ, ನಾವು ಯಾರಿಗಾದ್ರೂ ಮೋಸ ಮಾಡಿದ್ರೆ ಅವರ ಮತ್ತೆ ಬಂದು ನಮಗೆ ಮೋಸ ಮಾಡ್ತಾರೆ.